ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ ಬೇಡಿದ ನೀವ ಕೂಡಲ ಸಂಗಮ ದೇವ. ಎಷ್ಟು ಚೆನ್ನಾಗಿದೆ ಅಲ್ಲ? ಅಂದರೆ ಅವರು ಹೇಳ್ತಿರೋದು, ನಾನು ದೇವಸ್ಥಾನಕ್ಕೆ ಹೋದೆ, ನಾನು ದೇವಸ್ಥಾನವನ್ನು ಕಟ್ಟಿಸಿದೆ, ನಾನು ಪರ ಮಾಡಿಸಿದೆ, ನಾನು ಪೂಜೆ ಮಾಡಿಸಿದೆ, ನಾನು 101 ದೀಪ ಹಚ್ಚಿಸಿದೆ, ಅಂದರೆ ನಾನು ಇದನ್ನೆಲ್ಲ ಮಾಡಿದೆ ಅನ್ನೋ ಆ ಅಹಂಭಾವನೆ ಇದೆಯಲ್ಲ, ಅದು ನಮ್ಮ ಎಲ್ಲ ಮುಗ್ಧತೆಯನ್ನು, ನಮ್ಮ ಎಲ್ಲ ಪ್ರಾಮಾಣಿಕತೆಯನ್ನು, ನಮ್ಮೆಲ್ಲ ಪುಣ್ಯವನ್ನು ತಿಂದುಕೊಂಡು ಬಿಡುತ್ತೆ ಅಂತ. ಅದಕ್ಕೆ ಬಸವಣ್ಣನವರು ಏನು ಹೇಳಿದ್ರು? ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ. ನಾನು ಮಾಡಿದೆ ಸ್ವಾಮಿ. ಒಮ್ಮೆ ಒಬ್ಬರು ಚೀನಾ ದೇಶದಲ್ಲಿ ಒಬ್ಬ ರಾಜ ಇದ್ದ. ಅವತ್ತಿಗೆ ಬೌದ್ಧ ಧರ್ಮ ಬಹಳ ಪ್ರವರ್ಧಮಾನವಾಗಿದ್ದಂತಹ ಸಮಯ ಚೀನಾದಲ್ಲಿ. ಎಲ್ಲ ಜನರು, ಎಲ್ಲ ಪ್ರಜೆಗಳು ಬೌದ್ಧ ಧರ್ಮವನ್ನು ಅನುಸರಿಸ್ತಾ ಇದ್ರು. ರಾಜನೂ ಕೂಡ ಬೌದ್ಧ ಧರ್ಮವನ್ನು ಬೆಂಬಲಿಸ್ತಾ ಇದ್ದ. ಎಷ್ಟೋ ಸಾವಿರಾರು ಮಂದಿರಗಳನ್ನು ಬೌದ್ಧ ಭಿಕ್ಷುಗಳು ನೆಲೆಸಲಿಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು, ಬುದ್ಧನ ವಿಚಾರಗಳನ್ನು ಪುಸ್ತಕದ ರೂಪದಲ್ಲಿ ಹಂಚುತ್ತಾ ಇದ್ದ, ಎಲ್ಲ ಮಾಡ್ತಾ ಇದ್ದ. ಹೀಗೆ ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ, ಬಹಳಷ್ಟು ಹಣ ಖರ್ಚು ಮಾಡಿ ನಮ್ಮ ಶ್ರೀರಾಮನ ಅಯೋಧ್ಯೆಯ ಮಂದಿರ ಇದೆಯಲ್ಲ, ಹಾಗೆ ಒಂದು ದೊಡ್ಡ ಬೌದ್ಧ ಮಂದಿರವನ್ನು ಕಟ್ಟಿಸಿದ. ಅದನ್ನು ಉದ್ಘಾಟನೆ ಮಾಡಲಿಕ್ಕೆ ಬೌದ್ಧ ಧರ್ಮದಲ್ಲಿ ಬೋಧಿ ಧರ್ಮ ಅಂತ ಅದೊಂದು ಸ್ಥಾನಮಾನ. ಬುದ್ಧ ಅನ್ನೋದು ಹೇಗೆ ಒಂದು ಸ್ಥಾನಮಾನವು, ಆ ಬೋಧಿ ಧರ್ಮನನ್ನು ಅಂದರೆ ಬೌದ್ಧ ಗುರು, ಆ ಗುರುವನ್ನು ಆ ಮಂದಿರವನ್ನು ಉದ್ಘಾಟನೆ ಮಾಡಲಿಕ್ಕೆ ಆ ರಾಜ ಕರೆಸದ. ಏನು ಬಹಳ ವಿಜೃಂಭಣವಾಗಿ ಆ ಉದ್ಘಾಟನೆ ನಡೀತು. ಆ ಬೋಧಿ ಧರ್ಮನಿಗೂ ಬಹಳ ಖುಷಿಯಾಯಿತು. ಬೌದ್ಧ ಧರ್ಮದ ಗುರು ಇದ್ದಾನಲ್ಲ, ಏನು ಇಷ್ಟು ದೊಡ್ಡ ದೇವ ಮಂದಿರವನ್ನು ಕಟ್ಟಿದ್ದಾನೆ, ಗ್ರೇಟ್ ಅನ್ನಿಸ್ತು. ಹೀಗೆ ಎಲ್ಲ ಜನಗಳು ಹೋದರು. ಈ ರಾಜ ಮತ್ತು ಈ ಬೌದ್ಧ ಧರ್ಮದ ಗುರು ಇಬ್ಬರೇ ಇದ್ದರು. ಆಗ ನೋಡಿ, ಕೇಡಗಾಲಕ್ಕೆ ನಾಯಿ ಮೊಟ್ಟೆ ಇಕ್ತು ಅಂತಾರಲ್ಲ, ಹಂಗೆ ಅಲ್ಲಿವರೆಗೂ ತುಂಬ ಚೆನ್ನಾಗಿ ಎಲ್ಲ ಬೌದ್ಧ ಧರ್ಮದ ಎಲ್ಲ ದೇವರ ಸೇವೆಯನ್ನು ಮಾಡಿದ ಆ ರಾಜ ಕಡೆಯಲ್ಲಿ ಆ ಬೋಧಿ ಧರ್ಮ ಅಂದರೆ ಆ ಬೌದ್ಧ ಗುರುವಿನ ಬಳಿ ಹೇಳುದ, ನೋಡಿ, ನಾನಿಷ್ಟು ದೊಡ್ಡ ದೇವಸ್ಥಾನ ಕಟ್ಟಿಸಿದ್ದೀನಿ, ನಾನಿಷ್ಟು ಕೆರೆಗಳನ್ನು ಕಟ್ಟಿಸಿದ್ದೀನಿ, ನಾನು ಹೀಗೆ ಬುದ್ಧನ ವಿಚಾರಗಳನ್ನು ಪುಸ್ತಕ ರೂಪದಲ್ಲಿ ಪ್ರಜೆಗಳಿಗೆ ಹಂಚಿದ್ದೀನಿ, ಹೀಗೆ ಇಷ್ಟೆಲ್ಲ ನಾನು ಮಾಡಿದ್ದೀನಿ, ಇದರಿಂದ ನನಗೇನು ಸಿಗುತ್ತೆ ಅಂತ ಆ ರಾಜ ಆ ಬೌದ್ಧ ಗುರುವನ್ನು ಕೇಳ್ದ. ಆ ಬೌದ್ಧ ಗುರು ಒಂದೇ ಮಾತು ಹೇಳ್ತಾನೆ, ನಿನಗೆ ಇದರಿಂದ ಏನೂ ಸಿಗಲ್ಲ, ನರಕದಲ್ಲಿ ಬೆಂದು ಸಾಯ್ತೀಯ ಅಷ್ಟೇ ಅಂದ. ರಾಜನಿಗೆ ಆಶ್ಚರ್ಯ, ಭಯ, ಅರೇ ನಾನು ಇಷ್ಟೆಲ್ಲ ಮಾಡಿದ್ದೀನಿ, ಆದರೂ ನನಗೆ ಯಾಕೆ ನರಕ ಅಂತ. ಆಗ ಬೌದ್ಧ ಗುರು ಹೇಳ್ತಾನೆ, ಯಾವಾಗ ಇಷ್ಟೆಲ್ಲವನ್ನು ನಾನು ಮಾಡಿದೆ ಅನ್ನೋ ಭಾವನೆ ನಿನಗೆ ಬಂತಲ್ಲ, ಆ ಕ್ಷಣ ಆ ಅಹಂ ಅನ್ನುವ ಆ ಭಾವನೆ ನಿನ್ನೆಲ್ಲ ಪುಣ್ಯವನ್ನು ತಿಂದು ಹಾಕಿಬಿಡುತ್ತೆ. ಅದಕ್ಕೆ ನೋಡಿ, ನಮ್ಮ ಹಳ್ಳಿ ಕಡೆ ಯಾರಾದರೂ ಮನೆಯಲ್ಲಿ ದೊಡ್ಡ ಕಾರ್ಯ ಮಾಡಿ ಸಾವಿರಾರು ಜನಕ್ಕೆ ಊಟ ಹಾಕಿದಾಗ ಎಲ್ಲ ಕಾರ್ಯ ಮುಗ್ದಾದ ಮೇಲೆ ಅವ್ರ ಹತ್ರ ಹೋಗಿ, ಏನ್ರಿ ಭಾಳ ಚೆನ್ನಾಗಿ ನಡೆಸಿದ್ರಿ ಕಾರ್ಯಕ್ರಮ, ತುಂಬ ಜನ ಊಟ ಮಾಡಿದ್ರು, ತುಂಬ ಚೆನ್ನಾಗಿತ್ತಪ್ಪ ನಿಮ್ಮ ಕಾರ್ಯಕ್ರಮ ಅನ್ನಿ. ಅಯ್ಯೋ ನಮ್ಮದೇನಿದೆ ಬನ್ನಿ ಸ್ವಾಮಿ, ಎಲ್ಲ ದೇವ್ರಿಚ್ಛೆ ಅಂತಾರೆ. ಅಂದರೆ ಅವ್ರು ಮಾಡಿರೋದು ಅವ್ರಿಗೂ ಗೊತ್ತು, ಬಟ್ ಅದನ್ನು ಭಗವಂತನಿಗೆ ಕೃಷ್ಣಾರ್ಪಣ ಮಸ್ತು, ಅಯ್ಯೋ ದೇವ್ರಿಚ್ಛೆ ನಮ್ಮದೇನಿದೆ ಸ್ವಾಮಿ, ನಾವೆಲ್ಲ ಅವನು ಮಾಡಿಸಬೇಕು, ನಾವು ಮಾಡಬೇಕು ಅಂದರೆ ಹಳ್ಳಿ ಕಡೆ ಈ ಮಾತು ಹೇಳ್ತಾರೆ, ನೀವು ಕೇಳಿರ್ತೀರ. ಅಂದರೆ ಭಗವಂತನಿಗೆ ನಾವು ಒಂದು ಸಲಕರಣೆ, ನಮ್ಮಿಂದ ಅವನು ಮಾಡಿಸಿದ, ನಾವೇ ಮಾಡಿಬಿಟ್ಟು ಅನ್ನೋ ಅಹಂಕಾರ ನಮ್ಮ ಪುಣ್ಯವನ್ನು ತಿಂದುಕೊಳ್ಳುತ್ತೆ ಅಂತ. ಹಾಗೆ ಅದನ್ನೇ ಬಸವಣ್ಣನವರು ಕೂಡ 12ನೇ ಶತಮಾನದಲ್ಲಿ ಅದನ್ನೇ ವಚನಕಾರರೂ ಕೂಡ ಹೇಳಿದ್ದು, ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ, ನಾನು ಮಾಡಿದೆ ಅನ್ನೋದು ಮನಸ್ಸಿಗೆ ಬಂದುಬಿಟ್ರೆ, ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಶಿವ ಅಥವಾ ಶಿವನ ಡಂಗೂರ ನಿನ್ನನ್ನು ಶಿಕ್ಷಿಸುತ್ತೆ, ಅಥವಾ ನಿನಗೆ ನಿನ್ನ ಪುಣ್ಯವನ್ನು ಕಿತ್ತುಕೊಳ್ಳುತ್ತೆ, ನಿನ್ನ ನರಕಕ್ಕೆ ಹಾಕುತ್ತೆ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದಡೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮುಂದುವರೆದು ಹೇಳ್ತಾರೆ, ಮಾಡಿದೆನೆನ್ನದಿರು ಲಿಂಗಕ್ಕೆ, ದೇವರಿಗೆ ನಾನೇನೋ ಮಾಡಿದೆ ಅನ್ಬೇಡ. ಮಾಡಿದೆನೆನ್ನದಿರು ಜಂಗಮಕ್ಕೆ, ಆ ಶಿವನ ಭಕ್ತರಿಗೆ ನಾನು ಏನೆಲ್ಲ ಮಾಡಿಕೊಟ್ಟೆ ಅನ್ನದಿರು. ಮಾಡಿದೆನೆಂಬುದು ಮನದಲ್ಲಿ ಇಲ್ಲದಿದ್ದರೆ, ಬೇಡಿದ ನೀವ ಕೂಡಲ ಸಂಗಮ ದೇವ. ನಿನಗೆ ನಾನು ಮಾಡಿದೆ ಅನ್ನೋ ಅಹಂಕಾರ ಕಿತ್ತಾಕ್ಬಿಡು, ನಿನಗೆ ಭಗವಂತ ಕೇಳಿದ್ದನ್ನು ಕೊಡ್ತಾನೆ. ಬೇಡಿದ ನೀವ ಕೂಡಲ ಸಂಗಮ ದೇವ, ನೀನೇನು ಬೇಡ್ತೀಯೋ ಅದನ್ನು ಕೊಡ್ತಾನೆ. ಹಾಗೆ ಬದುಕಬೇಕು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಮಾಡಿದೆನೆಂಬುದು ಮನದಲ್ಲಿ ಹೊಳೆದರೆ ಏಡಿಸಿ ಕಾಡಿತ್ತು ಶಿವನ ಡಂಗೂರ. ಮಾಡಿದೆನೆನ್ನದಿರು ಲಿಂಗಕ್ಕೆ, ಮಾಡಿದೆನೆನ್ನದಿರು ಜಂಗಮಕ್ಕೆ, ಮಾಡಿದೆನೆಂಬುದು ನಿನ್ನಲ್ಲಿಲ್ಲದಿದ್ದರೆ ಬೇಡಿದ ನೀವ ಕೂಡಲ ಸಂಗಮ ದೇವ. ಹಾಗೆ ನಾವು <clears throat> ನೋಡಿ, ನೀವು ಪೂಜೆ ಮಾಡಿ ಪ್ರದಕ್ಷಿಣೆ ಹಾಕಿ ಎಲ್ಲಾದರೂ ಹೋಗಿ ಏನೂ ಬೇಡಬೇಡಿ. ಒಂದೇ ಮಾತು ನಮ್ಮ ಧರ್ಮ ಹೇಳ್ಕೊಟ್ಟಿದೆಯಲ್ಲ, ಲೋಕೋ ಸಮಸ್ತ ಸುಖಿನೋ ಭವಂತು. ಎಲ್ಲರೂ ಚೆನ್ನಾಗಿದ್ರೆ ನಾನು ಚೆನ್ನಾಗಿರ್ತೀನಿ, ಅವರೆಲ್ಲ ಹಾಳಾಗಲಿ ನಾನು ಒಬ್ಬ ಚೆನ್ನಾಗಿರ್ಬೇಕಂದ್ರೆ ಅದು ಬದುಕಲ್ಲ ಅಂತ, ಹೌದಲ್ವಾ? ಹಾಗಾಗಿ ಈ ಮಾತನ್ನು ನಾವು ಅರ್ಥ ಮಾಡಿಕೊಳ್ಬೇಕು. ಬಸವಣ್ಣನವರು ಎಷ್ಟು ಚೆನ್ನಾಗಿ ಹೇಳಿದ್ದಾರಲ್ವಾ? ಹಾಗಾಗಿ ನಾವು ಭಗವಂತನಲ್ಲಿ ಬೇಡಿಕೊಳ್ಳುವ ಸಮಯ ಬಂದಾಗ, ಅಥವಾ ಬೇಡಿಕೊಳ್ಳೇಬಾರದು. ನೀನು ನಾನು ಮಾಡಿದೆ, ನಾನು ಪೂಜೆ ಮಾಡಿದ್ದೀನಿ, ಈಗ ನನಗೆ ನೀನೇನಾದರೂ ಕೊಡು, ನಾನು ನಿನಗೆ ಅಭಿಷೇಕ ಮಾಡಿಸಿದ್ದೀನಿ, ಈಗ ನನಗೆ ನೀನೇನಾದರೂ ಕೊಡು. ಅರೆ, ಇದ್ಯಾವುದು ದೇವರೊಂದಿಗೆ ವ್ಯವಹಾರ? ನಾನು ನಿನಗೆ ಕಾಯಿ ಹೊಡಿತೀನಿ, ನೀನು ನನಗೆ ವರ ಕೊಡು. ದೇವರೊಂದಿಗೆ ಅಂಥದ್ದೇನೂ ಕೇಳಬಾರ್ದು. ನಿನಗೇನು ಕೊಡಬೇಕು ದೇವರಿಗೆ ಗೊತ್ತು. ನೀನು ಬೇಡಿದ ತಕ್ಷಣ ದೇವರಿಗೆ ಕೊಡಲಿಕ್ಕೆ ದೇವರಿಗೇನು ಬುದ್ಧಿ ಕೆಟ್ಟಿದೆಯಾ? ನಿನ್ನ ಪರಿಶ್ರಮ, ನಿನಗೇನು ಯೋಗ್ಯತೆ ಇದೆ, ನಿನಗೇನು ಶಕ್ತಿ ಇದೆ, ನಿನ್ನ ಪಾಲಿಗೆ ಏನು ಸಲ್ಲಬೇಕು ಅದು ನಿಧಾನವಾದರೂ ನಿನ್ನ ಪಾಲಿಗೆ ಸಲ್ಲುತ್ತೆ. ನೀನು 101 ತೆಂಗಿನಕಾಯಿ ಹೊಡೆದ ತಕ್ಷಣ ನೀನು ಅಂದುಕೊಂಡಿದ್ದು, ನೀನು ಬೇಡಿದ್ದು ಸಿದ್ಧಿಸಿ ಬಿಡುತ್ತೆ ಅಂತ ಅಲ್ಲ. ಭಗವಂತನಿಗೆ ಭಕ್ತಿ ಮಾಡಿ, ಆ ತಂದೆ ಭಗವಂತನ ಮಕ್ಕಳಾಗಿ ನಾವು ಸೇವೆ ಮಾಡೋಣ. ಆದರೆ ಸ್ವಾರ್ಥದ ಆಸೆಯನ್ನು ಬಿಟ್ಟು ಸೇವೆ ಮಾಡಬೇಕು. ಆ ಸೇವಾ ಮನೋಭಾವ ಇದೆಯಲ್ಲ, ಅದು ನನಗೋಸ್ಕರ ನಾನು ಏನೂ ಬೇಡ್ಕೊಳ್ಳದೆ ಹೋದರೆ ಅದು ಭಕ್ತಿ. ನನಗೋಸ್ಕರ ನಾನು ಬೇಡ್ಕೊಳ್ತಾ ಹೋದಾಗ ಭಕ್ತಿಯ ರೂಪದಲ್ಲಿರುವ ಒಂದು ಸ್ವಾರ್ಥ. ಸ್ವಾರ್ಥ ಎಂದಿಗೂ ಉಪಕಾರವನ್ನಂತೂ ಮನುಷ್ಯನಿಗೆ ಮಾಡಲಾರದು. ಇದು ನಾವು ಅರ್ಥ ಮಾಡಿಕೊಳ್ಬೇಕು.